ನೋಡ್ರಿ ಬಚ್ಚ ಪಾರ್ಟಿ ನಿನ್ನ ಗಾಡಿ ತಗೊಂಬಂದು ಎಲ್ಲರೂ ಮಣ್ಣಾಗ ನಿಂತಾರ ನೋಡ್ರಿ ಮುಂಜಾನೆ ಎದ್ದು. ನಮ್ಮ ನವಾಜ್ ನೋಡ ಅಲ್ಲೇ ಕೂತ್ಕೊಂಡ. ಆ ಹಾಂ, ನಮ್ಮ ನವಾಜನ್ ಕ್ರಿಕೆಟ್ ಪಿಸ್ತಲ್ ಹೌದಲ್ಲ? ಏ ಹೌದಲ್ಲ, ಕ್ಯಾ ಕರ ಬಾ, ಹೌದಲ್ಲ? ಆ ಅರಿಪ ಕೋನ್ ದಿಲ ಇವ? ಆ ಕೋನ್ ದಿಲ ಬೇವ? ಯಾನ್ ಕೇला बे, यहाँ केला मट्टी में?
मैं खेल मैं इसका पुच्छा।
नहीं देखा सानिया, आ तू भी केला, ನೀನು ಆಡ್ಬಾ ಅವ್ರ ಜೋಡಿ. ಸಣ್ಣ ಸಾನಿಯಾ ರೀ ಈಕೆ, ನಮ್ಮ ರೇಷ್ಮಾ ಅವ್ರ ಅಕ್ಕನ ಮಗಳ್ರಿ ಈಕೆ. ಆಯ್ಕೋಬೇಕಿ ಇಲ್ಲಿ ಕುಂತ ನೋಡ್ರಿ ಹುಡುಗ. ಇಬ್ರು ಅಕ್ಕನ ಮಕ್ಕಳ್ರಿ ಇವರು. ಮತ್ ನೀರ್ ಹಾಕ್ಯಾರ ನೋಡವ್ರ ಅದ್ರಾಗ ಮಣ್ಣಾಗ. ಅದನ್ನ ಗೋಪುರ ಮಾಡಿ ಅದ್ರಾಗ ಇದನ್ನ ಮಾಡಿ. ನಾಯಿ ಭವನ್ ಅದ್ರಾಗ ಎದ್ದ. ಗ್ಯಾಸ್ ತಳಗ ತಗೊಂಬಿಟ್ಟೆ ನಾವ. ದೊಡ್ಡ ಒಂದು ಡಬ್ರನ ಕೈ ಮಾಡ್ಬಿಟ್ಟ ಹಿಟ್ಟು ಎಲ್ಲಾರ್ಗ ಅಕ್ಕ ಅಕ್ಕ ಅಕ್ಕ. ನಾವಂದ ಮಾಡ್ತಮ್ಮ, ನೀವು ಹುಡ್ರಿಗೆ ಅಂತ ತಿನ್ನಿಸ್ತೇನ ಬಾಯ್. ನಾ ಮಾಡ್ತೀನಿ ಬಾರಮ್ಮ, ಮಾಡ್ತೀನಿ ಬಾ ನಾವೊಂದೆರಡು. ಮುದ್ದು ಬಂಗಾರ ಕೋನ ತೂ ಮುದ್ದು ಬಂಗಾರ ಕ್ಯಾತು ಹೆಸರು ಚಲೋ ಇಟ್ಕೊಂಡ್ ಬಿಡು ಮುದ್ದು ಬಂಗಾರ ಅಂತ. ಕಾಯ ಕ್ಯಾಬೆ ಜಾಸ್ತಿ ಕಾಯ ಕೆತ್ತ ಕಾಯ ಆ ಆತು ನಾನಿ ಬೋಲ್, ಆತು ನಾನಿ ಬೋಲ್, बोल नानी का. अरे बोल बा, नहीं कहते नहीं बुला लेते, देखो ना हगली को मैं भी आता हगली को ಅಂತ. अभी कहाँ जा रहा बा? चिच्ची लेकाने कितना लेका था? कितना लेका था? चार लेका था. ಇವು ಈಗ ತಂದೆ ಮಗನ್ ಕೂಡ ಕೋಳಿ ಹಿಡಕ್ ಹೊಂಟಾರ ಈಗ. ಅದೇ ಅಯ್ಯ ಅದ್ ನೋಡ, ಕೋಳಿ ಹಿಡಕ್ ಹೊಂಟ್ರಿಲ್ಲ ನೀವು.
4 केजी ಲೆಕ್ಕತ್ತ ಯಮ್ಮ, 4 केजी एक एक जन का आधा आधा केजी.
बहुत लेका थे बोल, बहुत लेका थे मैं बोल. हाँ, ಎತ್ತ लेका थे बोल. हाँ.
आधा केजी ಲೆಕ್ಕ बस. हाँ, बोल पुप्पु.
आधा किलो लेका था बे क्या चार लेका था? कितना लेका था? ಚಾರ್ ತಗೊಂಬರ್ತಾನಂತೆ.
ಬಲ್ಲ ಜನ ಏನ ಇಸ್ಲಿ.
ಬಾ ಬಾ, ತೂ ಜಾರಕ ಮುರುಗಂ ಪಕಣ್ಣೆ. ಇವ್ರಿಗೆ ಕೋಳಿ ಹಿಡಿದು ಚೂರಿ ಹಾಕಿಸ್ಕೊಂಡು ಮಾಡ್ಕೊಂಡ್ ಬರಾರ ಇವ್ರು.
4 ಕೆಜಿ ತರ್ತಾನಂತಲ್ಲ.
ನಾಲ್ಕು ತರ್ತಾನಂತಲ್ಲ ಕಾದಾರ.
ಅಲ್ಲ, ಕೆತ್ತ ಕೆಜಿ
ನೋಡಪ್ಪ, ಅಕ್ಕ ತಂಗಿ ಜೋಡಿ ಕುತ್ಕೊಂಬಿಟ್ರಲ್ ಕೋಣಾಗ ವಾರಿಗೆ ಬಂದು.
ಭಾರಿ ಬಿಡ.
ಏನೋ ಒಂದ್ ಎಂಟೆಂಟು ತಿಂದಾರೇನು, ಯಾರು ನೋಡ್ಬಾರ್ದು ಅಂತ ಇಲ್ಲಿ ಕುತ್ಕೊಂಡಾರ ಅವ್ರು ಬಂದು.
ಎಷ್ಟೆಷ್ಟು ಹಿಡ್ಕಂದಾರ.
ಎಷ್ಟೋ ತಿಂದಿರ್ವಾ ಕಳವಿಲ್ಲ ಎಂಟೆಂಟ?
ಅವು ಇನ್ನ ಒಂದೊಂದು ಇನ್ನು ಖಾಲಿ ಆಗುತ್ತೆ ಎರಡನೇದು.
ನೂರ್ಜಾನ ಎಷ್ಟು ತಿಂದ್ರು? ಒಂದ್ ಖಾಲಿ ಮಾಡಿದಿಲ್ಲ ಇನ್ನ.
मैंने वो सिर्फ बेटा कितना खा रहे, कितना नहीं खाने का।
ಬಾಹುಬಲಿ ಉಂಡು ಬಂದ ಈಗ, ಅದಲ್ಲ ಬಾಹುಬಲಿ.
ಏನೋ ಏನಂತ ಅರ್ಧ ತಿಂದ್ ಮನಿ ನಾನು.
ಅಯ್ಯ, ನಾನ್ ನೋಡಿನಿ ಎಂಟ ಬಿಟ್ಟು ಬಂದಿ ಈಗ ಅಲ್ಲಿ. ಇಲ್ಲಿ ನೋಡಪ್ಪ, ಇವಾಗ ಮಧ್ಯಾಹ್ನ ಊಟಕ್ಕೆ ಚಿಕನ್ ಸಾರು ಅದ ರೆಡಿ ಮಾಡಾಕತ್ತೈತ್ರಿ. ಶುಕ್ರವಾರ ದಿನ ಹೋಳಿಗೆ ಮಾಡ್ಯಾರ, ನೀನು ಕಡಿಮೆ ಕಡುಬು ಮಾಡ್ಯಾರ. ಇವತ್ತು ಕರಿ ಊಟ ಅಂತೇಳಿ ಚಿಕನ್ ತರ್ಸಾರ್ರಿ. ಕಲರ್ ಚಿಕನ್ ತೊಗೊಂಬಂದು ಕೊಟ್ಟೋಗೇನ್ರಿ, ಪಲ್ಯ ಮಾಡಂತಂದು ಹೇಳಿ ಪಲ್ಯ ಮಾಡಾಕತ್ತೀನಿ ನಾನು. ದೋಸೆ ಮಾಡ್ಕೊಂತೀನಿ ಬೆಳಿಗ್ಗೆ. ಆಮೇಲೆ ಇದು ಮಸಾಲೆ ರೀ ಇದು. ಚಿಕನ್ ಕುದೀತಂದ್ರೆ ಮಸಾಲೆ ಹಾಕಿಬಿಡ್ತೀನಿ ರೀ. ಈಗ ನೋಡ್ರಿ, ಚಿಕನ್ ಕುದಿತ್ತಲ್ರಿ, ಅದಕ್ಕೆ ಒಣ ಖಾರ ಹಾಕೀನಿ. ಆಮೇಲೆ ಚಿಕನ್ ಮಸಾಲ, ಕಸ್ತೂರಿ ಮೆಂತ್ಯ ಅದನ್ನೆಲ್ಲ ಹಾಕಿ ಮತ್ತೆ ಕುದ್ಸಾಕಿಟ್ಟೀನಿ. ಇನ್ನೂ ಮಸಾಲೆ ಹಾಕಿಲ್ಲ. ಇದೆಲ್ಲ ಕುದೀತಂತ ಹೇಳಿದ್ರೆ ಮಸಾಲೆ ಹಾಕ್ತೀನಿ. ಫಸ್ಟಿಗೆ ನಾ ಅರ್ಶಿನ ಪುಡಿ, ಉಪ್ಪು ಹಾಕಿ ಕುದ್ಸಾಕಿಟ್ಟಿದ್ದೆ ರೀ. ಹಂಗಾಗಿ ಈಗ ಅರ್ಶಿನ ಉಪ್ಪು ಹಾಕಿಲ್ರಿ.
ಈಗ ಮಧ್ಯಾಹ್ನ 1 ಗಂಟೆ ಆಗೈತಿ. ಬಿಸಿಲು ಮಾತ್ರ ಭಾರಿ ಭಯಂಕರ ಐತಿರಪ್ಪ ಈ ಕಡೆ. ಈ ಕಡೆ ಬಿಸಿಲು ಯಾಕೆ ಹೆಚ್ಚಿಗೆ?
ಈ ಕಡೆಗೆ ಹೊಸಪೇಟೆ, ಬಳ್ಳಾರಿ ಅದೆಲ್ಲ ಗುಡ್ಡದ ಗಾಡಲ್ಲ ಇದು. ಆಮೇಲೆ ಡ್ಯಾಮನ್ನು ಸಮೀಪ ಐತಿ, ಹಂಗ ಬಿಸಿಲು ಜಾಸ್ತಿ ಇಲ್ಲ.
ಹೌದಾ?
ಬ್ಯಾಸಿ ಬಂತ್ರ ಅಂಕಾರ ಹುಷ್ ಹುಷ್ ಅನ್ನೋದು ನೋಡಿಲ್ಲ.
ಅಂದ್ರೆ ಕಲ್ಲಿನ ಗುಡ್ಡ ಡ್ಯಾಮ್ ಅದು ಇದ್ರೆ ಬಿಸಿಲು ಭಾಳ ಏನ?
ಜಳ ಹಿಂಗ ಅಪೋಸಿಟ್ ಹೊಡಿತೈತದ ಜಳ. ಹಂಗಾಗಿ ಜಳ ಭಾಳ ಈ ಕಡೆಗೆ. ಅಲ್ಲ, ಮೂರ್ ಕಡೆ ನೋಡ್ರಿ, ಈ ತಂಡ ಎಷ್ಟೈತೆ.
ಭಾಳ ಥಂಡಿ ಐತಿ.
ತಂಡಿತ್ತ?
ಇಲ್ಲ, ಫುಲ್ ಜಳ.
ಜಳ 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 ಹಾಕತ್ತ.
ಹೊಸಪೇಟೆಲಿಂತ್ರ ಹಂಪಿ ದೂರ ಇಲ್ಲಲ್ಲ?
15 ಕಿಲೋಮೀಟರ್, 15 ಕಿಲೋಮೀಟರ್ ಐತಿ.
ಅಷ್ಟೇ ಅಲ್ಲ? ಆದ್ರ ಪ್ಲೇಸ್ ನೋಡ್ಬೇಕಂತ ಹೇಳಿದ್ರೆ ದೂರ ದೂರ ಹೋಗ್ಬೇಕು. ಒಂದೇ ಕಡೆ ಇಲ್ಲ ಯಾವ ಪ್ಲೇಸು.
ಒಂದ್ ವಾರ ಬೇಕು ಮಿನಿಮಮ್ ನೋಡ್ಬೇಕಂದ್ರ.
ಅದ್ರಾಗ ಭಾರಿ ಪ್ಲೇಸ್ ಅಂತ ಹೇಳಿದ್ರೆ ವಿರೂಪಾಕ್ಷಿ ದೇವಸ್ಥಾನ.
ವಿರೂಪಾಕ್ಷ ದೇವಸ್ಥಾನ ಅಲ್ಲ ಅದು?
ನನಗೂ ಕನ್ಫ್ಯೂಸ್ ಇತ್ತೆ. ನಮ್ಮ ಸಬ್ಸ್ಕ್ರೈಬರ್ ಕಮೆಂಟ್ ಮಾಡ್ರಿ.
ಹೌದನ? ಹೌದಾ? ನಿನ್ನ ನಮಗೆ ಕಂಪ್ಯೂಸ್ ಅಂತ ನಾನು ಯಾವಾಗ ಅಂದೆ, ಅದು ಕಮೆಂಟ್ ಮಾಡಿರ್ಬೋದು.
ದೇವಸ್ಥಾನ ಭಾರಿ ಐತಲ್ಲ ಅದೇ.
ಮಸ್ತ್ ಐತಿ.
ಆಮ್ಯಾಗ ಆಲ್ಮೋಸ್ಟ್ ಅಲ್ಲಿ ಹಂಪಿ ಒಳಗೆ ಅದಾವಲ್ಲ, ಭಾಳ ದೇವಸ್ಥಾನ ಭಾರಿ ಭಾರಿ ಅದಾವ ಅಲ್ಲಿ. ಆಮ್ಯಾಗ ಸ್ವಲ್ಪ ಡ್ಯಾಮೇಜ್ ಆಗ್ಯಾವು. ನಾ ಭಾಳ ವರ್ಷದ್ದು, ಭಾಳ ಹಳೆಯ ಕಾಲದ್ದು.
ಎಲ್ಲ ಮುಕ್ಕಾಗ್ಯಾವ. ನೋಡ್ರಿ, ಇವಾಗ ಅಡಿಗೆ ಅಂತ ರಾತ್ರಿಪ್ಪ ಅಡಿಗೆ ಆತು. ಎಲ್ಲಿಗೆ ಈಗ ಎಲ್ಲರೂ ಸ್ನಾನ ಮಾಡಿದ್ವಿ ರೀ. ನಾನು ಅವನ ನಮ್ಮ ಅವ್ವ ಇದಲ್ರಿ, ಬಟ್ಟೆ ನಾವು ಒಗ್ದು ಹಾಕೊಂಡಿರ್ಪ. ನಮ್ಮ ರೇಷ್ಮೆ ಇರ್ಲಿ ಬಿಡು ಚೇಚಿ, ನಾ ಸಂಜೆ ಮುಂದೆ ಒಗ್ದು ಹಾಕ್ತೀನಿ ಅಂದ್ಲು. ಆಮೇಲೆ ನಮ್ಮ ಮಾಮರು ಇವತ್ತು ಏನಂತ ಹೇಳೋಗ್ಯಾರಪ್ಪ ಅಂತಂದು ಹೇಳಿದ್ರೆ, ಇಲ್ವಾ ನೀನು ಇಲ್ಲೇ ಬಂದು ಹಿಂಗೆ ಹೆಂಗೆ ಹೋಕ್ಕಿದ್ದಿ, ಇವತ್ತು ಸಂಜೆ ಮುಂದೆ ಅಲ್ಲಿ ಬಾ, ಅಲ್ಲೊಂದಿನ ಉಳ್ಕೊಂಡು ನಾಳೆ ಬೆಳಗ್ಗೆ ನಿಮಗೆ ಬಸ್ ಹತ್ತಿಸ್ತೀನಿ ನಾನು, ಹೋಗುವಂತ್ರಿ ಅಂತಂದು ಹೇಳಿ ಭಾಳ ಒತ್ತಾಯ ಮಾಡಿ ಹೋದ್ರಿ ಅವರು. ಸೊ ಹಂಗಾಗಿ ನಮ್ಮ ಮಾಮನ ಮನಸ್ಸು ನೋಯ್ಸಕ್ಕೂ ನನಗೆ ಇಷ್ಟ ಇಲ್ರಿಪ್ಪ.
ಸೊ ಹಂಗಾಗಿ ಈಗ ನಮ್ಮ ಮಾಮಿಯರು, ನಮ್ಮ ಮಾಮಿ ಸತಿಗೆ ಇಲ್ಲೇ ಬಿಟ್ಟು ಹೋಗಿ ಅಂತ ಕರ್ಕೊಂಬನ್ನಿ ನೀನು ಅವರಿಗೆ ಅಂತಂದು ಹೇಳಿ ಈಗ ನಮ್ಮ ಮಾಮಿ, ನಮ್ಮ ದೊಡ್ಡಮ್ಮ, ನಾವೆಲ್ಲರೂ ಹೋಗ್ತೀವಿ ಊರಿಗೆ, ಹಡಗ್ಲಿಗೆ ಹೋಗ್ತೀವಿ ರೀ. ಆಮೇಲೆ ನಮ್ಮ ತಮ್ಮ ಸೀರೆ ತೊಗೊಂಬಂದನ್ರಿ, ಈಗ ಉಡ್ಯಾಕ ಹಾಕ್ಯಬೇಕು. ಸೊ ಹಂಗಾಗಿ ಉಡ್ಯಾಕ ಹಾಕ್ಯಾಳ, ಉಡ್ಯಾಕ ಹಾಕ್ಯಂದು ಹೋಗ್ಬೇಕು ನೋಡ್ರಿ. ಏ ಅರಿಪ, ಆ ಬಾ ಅಮ್ಮಕ್ಕ ಹಿಂಗ ನಾ ಬಾದ್ಮೆ. ಅವ ಏನಾರು ಕೇಳಿ ಆಮೇಲೆ ಆಮೇಲೆ ಅಂತನ್ರಿ ಇವ. ಇಂಥ ಅದನ್ರಿ ಇವ. ಅಳಿಯ ಅಳಿಯ ಅಂದ್ರೆ ಹೆಂಗ್ ನಗ್ತಾನ ನೋಡ್ರಿ. ಅಮ್ಮಕ್ಕ ಹಂಗೆ ಚಲ್ ಜರಾಚ. ಹಾ ಜಿಜ್ಜಿ, ಮತ್ ಜಿಜ್ಜಿ ತಗೊಂಬಂದಿ ಹೋಗಿ. ಅಯ್ಯೋ ಟ್ಯಾಕ್ಟ್ರ್ ಅಯ್ಯ. ಹಾ ಬಂದೆ. ಇವಂಗ ಟ್ಯಾಕ್ಟ್ರ್ ಅಂದ್ರೆ ಭಾಳ ಇಷ್ಟ ರೀಪ ಇವಂಗ. ಟ್ಯಾಕ್ಟ್ರ್ ಬಂದಂದ ಕುಣ್ಯಾಕತ್ತಿ ಬಿಟ್ಟ ನೋಡ್ರಿ ಹಂಗ. ಟ್ಯಾಕ್ಟ್ರ್ ಅನ್ನೋದ ಕೆಟ್ಟದೆ, ಟ್ಯಾಕ್ಟ್ರ್ ಅನ್ನತ. ಅಯ್ಯೋ ಅಯ್ಯೋ. ಏ ಆ ಬಾ ಅಮ್ಮನ ಚಲ ಅಮ್ಮ ಕೈಂಗೆ. हाँ खा गई? क्यों है दाल?
अच्छा।
चिकन सार मस्त है।
हाँ, अच्छा।
ए बा ಕರ್ಲ ಅವಂಗ ಉಣ್ತಾನ ಆರಿಪ. ಹಾ ಉಣ್ತೀನಿ ಅಮ್ಮ.
ಒಂದೇ.
फोन एटला वो उसमें गाड़ी में लगा देता।
ಆಮೇಲೆ ಕೊಡಂತಿ ಗಂಧ ನೀನೇ ಹಿಡ್ಕೈತೆ.
ಬಂದ್ ತಡಿ.
तुम इधर आ बैठा मैं अमने।
ಏ ಗಣಿ, ಕಳಿಸ್ತೀನಿ ಏನ್ತೀನಿ ಇಲ್ಲಿ.
ಫೋಟೋ ತಿನ್ನಿಸ್ಬೇಕು ರೀ.
ಚಂದ ತಿನ್ಸ್ಬೇಕು ಚಂದಿಲ್ಲಲ್ಲ.
ಆ ಸಾನ್ಯಾ ಕರೀಲಿ. ಅರೆ ಸಾನ್ಯಾ ಕರಿ.
ಮತ್ತೆ ನಾಡ್ದ ಹೋಗೋದು ಎಲ್ಲಿಗೆ?
ಅಲ್ಲಲ್ಲ.
ಅಲ್ಲಲ್ಲ.
ಜೇಜಿ ಹೆಂಗ್ ಮಾಡೋದು ಜೀಜಿ? ಹೆಂಗ್ ಮಾಡೋದು?
ಕೂದಲು ತೆಗಿ.
ಜೇಜಿ.
ಎರಡು ಕೈ.
ಮುಟ್ಟಿಗೆ ಹಿಡ್ಕ ಹಿಂಗ ಅದೇ ಹ್ಞೂ ಹಂಗಿಡ್ಕ ಸಮಾಡ ಯಾಕ? ಜೇಜಿ.
ಇದೇ ರೀತಿ ಇನ್ನೊಂದ್ಸಲ ಹಾಕು.
ಚುಪ್ಪ ಚುಪ್ಪ.
ಈಗ ಒಂದೇ ಕೈಲಿ.
ಏನಿಲ್ಲ.
ಒಂದೇ ಸಲ ತಗೊಂಡು ಒಂದೇ ಸಲ ಕುಂತ್ಕೊ ಬಾ, ಐದು ಸಲ. ಜಾನಿ. ಹಾಕಿ.
ಹಾಕ.
ಸ್ವಲ್ಪ ಮತ್ತೆ ಬರಂಗಿಲ್ಲ. ಕಾದರ ಬಾ.
ನಿನಗೆ ವಸ್ತುತ್ತಾರೆ ಹಾಕ. ಗನಿ.
ಹ್ಞೂ.
ನೀನು ಹಚ್ಚೊಂದು ಬಾಯಿ. ಹಚ್ಚೊಂದು.
ಹಚ್ಚ ಹಚ್ಚ
ಹಚ್ಚ ಹಚ್ಚ.
ಇಲ್ಲೇ ನೋಡಿಲ್ಲಲ್ಲ ಹಚ್ಚಕ್ ಹಚ್ಚಕಂತ.
ಹೆದ್ರ ಬಿಡ್ತಾಳೆ.
ಬಾ ಸನ್ನಿ, ಹಚ್ಚ ಬಾ. ಹೋಗ ದೊಡ್ಡ ಮಸ್ತ್ ಹಚ್ಚು ಹಚ್ಚು ಹೋಗಮ್ಮ.
ಅಯ್ಯ ಜಬಲ್ ಜಾಣೆ ತಂಗಿ.
ಮಖಕ್ಕೆ ಹಚ್ಚ.
ಮಗ ಕೊಚ್ಚಿ ಬಿಟ್ಟಲ್ಲ ತಡಿ.
ಸಲಾಮ್ ತಗ.
ಅದೊಂದ್ ಕೈ.
ಎರಡು ಕೈಲಿ.
ನೋಡು ಜಾಣೆ ಅದಾಳ. ಬಾ ಗನಿ. ಹೆಸರೆಲ್ಲ ಹೆಸರೆಲ್ಲ ಹಚ್ಚ. ಹೆಸರೆಲ್ಲ ಹೆಸರೆಲ್ಲ.
ಕೇಳಲ್ಲ ಗನಿ, ಹೇಳು ಇನ್ನೊಂದ್ಸಲ. ನನಗೆ ಹೆಸರ ಗೊತ್ತಿಲ್ಲಪ್ಪ.
ನಾವು ನೆನಪಾರ್ಬಿಟ್ಟು.
ನಮಗೆ ಗೊತ್ತಿಲ್ಲ ಹೆಸರು, ನಾವು ನೀವು ಬಂದಿಲ್ಲ ಇನ್ನು.
ಆಕೆ ಸೊಸಿ ಹಾಕ ಹಚ್ಚಿದ್ಲವ.
ಹೇಳ್ಬೇಕವ ನೀನವ.
ಹೆಸರು ಹೇಳ್ರಿ.
ಇಲ್ಲ ಅಂದ್ರೆ ಏನಿಲ್ಲಪ್ಪ.
ಜಗ್ಗೇಡು.
ಏನಿಲ್ಲಪ್ಪ, ಏನಿಲ್ಲ.
ತಗ.
ಕ್ಯಾ ಬೋಲ್ ರही है?
ಗಂಧದ ತಗ ಹಂಗ.
ಅಲ್ಲಿ ದೇವ್ರ ಮುಂದೆ ಹೋಗು.
ಕಟ್ಟಿ.
ಬಿಡು.
ಚಿನ್ನು, ಯೋ, ಚಿನ್ನ, ಚಿನ್ನು, ಚಿನ್ನು.
ಎರಡು ತಗ.
ಯಾವ
ಸಣ್ಣ ಬಾಯ್ ತೆಗಿ.
ತಡಿ ತಡಿ, ಆಗ ಹೋಗುತ್ತೆ ಇನ್ನೊಂದು 5 ನಿಮಿಷ, 5 ನಿಮಿಷ.
ತಮ್ಮಗ ಹಾಕ್ಬೇಕು ಫಸ್ಟ್ ಹಿಡಿಯ.
ತಮ್ಮನ್ ಜೂಮ್ ತಗರಿ.
ಏ ನೋಡ್ದ ನಿದ್ದೆ ಬಂದಿತ್ತು.
ಸಾನಿಯಾ. ಇವ್ ಕಾಕೆ ಪಾಪ ಬಾಯ್ ತಕ ನೋಡ್ತಾವ.
ಆಮ ಸಣ್ಣ.
ಇವ್ರಿನ್ನ ರೆಡಿ ಆಗವಲ್ರಲ್ಲ
ಮುಗಿತಾ ಕಾರ್ಯಕ್ರಮ?
ಹಾ, ಮುಗೀತ್ರಿ.
ಡಬ್ಬಿಗಡಿಗೆ ಹಾಕ ದುಡ್ಡು.
ಏನು ಕಾರ್ಯಕ್ರಮ ಇದು?
ಕಾರ್ಯಕ್ರಮ. ಜಾತ್ರೆಗೆ ಬಂದಿದ್ವಲ್ರಿ, ನಮ್ಮ ತಮ್ಮ ಸೀರೆ ತೊಗೊಂಬಂದು ಉಡೇಕ್ ಹಾಕ್ಯಂಡ್ ಹೋಗ್ಬೇಕಂತೇಳಿ ಇದನ್ನ ಮಾಡಿದ್ದಾರೆ. ಹಂಗಾಗಿ ಉಡೇಕ್ ಹಾಕಿದ್ದಾರೆ.
ತುಂಬಿಸಿ ನಮಗೆ ಕೊಡ್ಲ ಅಂತ ಕೊಟ್ರ ಅದ.
ಇಲ್ಲ, ಮುಂದಿನ ವರ್ಷ ಮತ್ತೆ ಬರ್ತಾರೆ.
ಕಾದಾರ ನೋಡಲ್ಲ, ಈಗ ಮುಂದೆ ಈ ವರ್ಷ ಇದನ್ನ ಕೊಡ್ಸಿ ಗಲ್ಲೆ, ಮುಂದ್ ವರ್ಷ ಬರೋದ್ರಾಗ ಇದನ್ನ ತುಂಬಿಸಿ ತುಂಬಿತ ಕೊಡು. ಇಲ್ಲೇ ಟೋಕಿ ನೋಡೋಣ.
ಕೊಡು, ಅವನ ಕೈಯಾಗ ಕೊಡು ಹೋಗಿ.
ಹಾ, ತಗ ಗಿಫ್ಟ್ ನೋಡಿದ, ಗಿಫ್ಟ್ ಇದೆ.
ಇಸ್ಕ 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 ಇಸ್ಕ. ಮಕ್ಕಳು ಬಿಡಾಗಿಲ್ಲ, ಇಸ್ಕ.
ಏ,
ಏ ತಮ್ಮನ
ತಮ್ಮಣ್ಣ ನಕ್ಕು.
ಏ ತುಂಬಿಸ್ಕೊಡ್ತಾನ ಅನ್ಕೊಡ್ಲೆ, ಆಕೆ ಕೊಡಕ್ ರೆಡಿ ಇಲ್ಲ.
ಅಲ್ಲ ಮಾಮ, ಅದೇನು ಬೈಸತಂತಿ?
ಇದನ್ನ ಗೋಡ್ಗೆ ಅದ ಹಾಕಿಸ್ಕ.
ಅಲ್ಲ
ಆಕಿ ಕೊಡ್ಲಿ, ಆಕಿ ಕೊಡ್ಲಿ, ನಾನ್ ತುಂಬಿಸ್ಕೊಡ್ತಂತೆ. ನಾನ್ ತುಂಬಿಸ್ಕೊಡ್ದ ಅಂತ ಕೊಡ್ಲಿ ಆಕಿ.
ಅಲ್ಲ ಗೋಡಿಗೆ ಪಾಪ ಗೋಡಿಗೆ ಹಾಕು, ಒಳ್ಳೇದಾಗ್ತತೆ.
ನೀ ಬರದ್ ಕೊಡ್ತೇನೆ, ಕೊಡ್ಲಾ?
ಒಂದ್ 500 ರೂಪಾಯಿ ಚಿಲ್ಲರೆ ಹಾಕ್ಬಿಟ್ರೆ
ಹಾಕು.
ಅದಲ್ಲ ತೆಗಿತಾರ ಅಂತ ಹೋಗು.
ಅವು ಯಾಡಿದ್ವು ಆಕಿ ಸುಮ್ ಇರಂಗಿಲ್ಲಪ್ಪ ಈಕಿ. ಚುಚ್ಚಿತ್ತಲ್ಲ ಕೈಗೆ.
ಕೈ ಚುಚ್ಕೊಂಡೆ ಬೇಸ್ ಮಾಡ್ಕೊಂಡ್ರೆ ನೀನು.
ಕೈ ಚುಚ್ಚ ನೋಡಿ.
ಉಡಿ ಅಕ್ಕಿ ಹಾಕೋ ಕಾರ್ಯಕ್ರಮ ಮುಗೀತ್ರಿ. ಆಮ್ಯಾಗ ಆಟೋನು ಬಂತೆ. ಇವ್ರು ಹೊರಗೆ ಬರೋಕೆ ಇನ್ನು ಎಷ್ಟೊತ್ತು ಮಾಡ್ತಾರೋ ಏನು.
ಕೆಟ್ಟ ಬರ್ದಾಗಲ್ಲ ಚೋಟಿಗೆ ಅಮ್ಮ.
ಆಟೋ ಬಂತು ಹೊರಗೆ.
ಹಾಂ ರೀ, ಆತು.
ಅದು ಹೊರಗೆ ಬಂತು, ಇವ್ರು ಹೊರಗೆ ಬರ್ಬೇಕು.
ಹ್ಞೂ.
ಹ್ಞೂ.